क्या भाई, हमको एक दे दो भाई. ಕ್ಯಾ ಮಾವಿನಕಾಯಿ ಕೊಯ್ಯೋಣ ಅಂತ ಈ ಬಿಸಿಲಲ್ಲಿ, ಸುಡು ಬಿಸಿಲಲ್ಲಿ ಇಲ್ಲಿ ಮಾವಿನಕಾಯಿ ಮರದ ಹತ್ರ ಬಂದಿದ್ದೇವೆ. ನೋಡೋಣ ಬನ್ನಿ. ನೋಡಿ, ಮಾವಿನಕಾಯಿ ಎಷ್ಟಾಗಿದೆ ನೋಡಿ. ಮಾವಿನಕಾಯಿ ಅಂದ್ರು ಅದರಲ್ಲಿ ಇದೇ ಬೇರೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಮಾವಿನಕಾಯಿ ಅಂದ್ರು ಅದರಲ್ಲಿ ಇದೇ ಬೇರೆ. ನೋಡಿ, ಎಲ್ಲೊಬ್ರು ಕೊಯ್ತಿದ್ದಾರೆ ನೋಡಿ.
ನಿಲ್ಸು, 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ನೋಡಿ, ಮಾವಿನಕಾಯಿ ಬೀಳ್ತಾ ಇದೆ. ಬಿಟ್ಟು ಬಿತ್ತು. ಹಂಗೆ ಹಂಗೆ ಹಂಗೆ, ಇನ್ನೊಂದು ಇನ್ನೊಂದು ಶಾರ್ಟ್ ಒಳ್ಳೆ ಇತ್ತು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ. ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅಷ್ಟು ಚೆನ್ನಾಗಿ ತೊಳ್ಕೋಬೇಕು. ಇಲ್ಲ, ನೀವು ಕೊಟ್ಟಿದ್ದೆಲ್ಲ ಮಾಡಬೇಡ ಮಾರೆ. ತಿಕ್ಕಿ ತಿಕ್ಕಿ ತೊಳಿಬೇಕು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ, ಕಳ್ಸಿ.
ಬನ್ನಿ.
ಒಂದೇ ಹುಣಸಮಕ್ಕಿಗೆ ಒಂದೇ, ಹುಣಸಮಕ್ಕಿಗೆ ಒಂದೇ.
ಸಣ್ಣ ಪೀಸ್ ತಗೊಂಡು ಖಾರ ಐತೆ. ಆಹಾ, ಸಗ ಪಸ ಸಗ. ಓಕೆ ಗೈಸ್, ನಾವಿನ್ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇವತ್ತಿರೋ ಮಾಡೋ ವಿಡಿಯೋದಕ್ಕೆ ಲೈಕ್, ಕಮೆಂಟ್, ಫಾಲೋ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.